ಸಂವಿಧಾನವೇ ಭಾರತದ ಸರ್ವಶ್ರೇಷ್ಠ ಗ್ರಂಥವಾಗಿದೆ, ಮಹಾನ್ ಗ್ರಂಥವಾಗಿದೆ. ಕಾಂಗ್ರೆಸ್ ನಾಯಕ ದೀಪಕ್ ಚಿಂಚೋರೆ. ಸಂವಿಧಾನದ ತತ್ವಗಳನ್ನು ಪಾಲಿಸುತ್ತಿವೆ ಕಾಂಗ್ರೆಸ್ ಸರ್ಕಾರಗಳು ಮಾತ್ರ. ಸಂವಿಧಾನದ ಕಿರುಪುಸ್ತಕಗಳನ್ನು ನಾಗರಿಕರಿಗೆ ವಿತರಿಸಿ ಸಂವಿಧಾನವನ್ನು ಓದುವಂತೆ ವಿನಂತಿಸಿದ ದೀಪಕ್ ಚಿಂಚೋರೆ ಅಭಿಮಾನಿಗಳ ಬಳಗ ಮತ್ತು ಕಾಂಗ್ರೆಸ್ನ ಕಾರ್ಯಕರ್ತರು. ಕಾಂಗ್ರೆಸ್ ಸರ್ಕಾರ ಸದಾ ಸಂವಿಧಾನದ ತತ್ವಗಳನ್ನು ಪಾಲಿಸುತ್ತಾ, ಸಂವಿಧಾನದ ಆಶಯಗಳಿಗೆ ಬದ್ಧವಾಗಿ ಕೆಲಸ ಮಾಡುತ್ತಾ, ಪ್ರಜಾಪ್ರಭುತ್ವದ ಮೌಲ್ಯಗಳನ್ನು ಬೆಳಗಿಸುತ್ತಾ, ದೀನದಲಿತರನ್ನು, ಶೋಷಿತ ವರ್ಗದವರನ್ನು ಎತ್ತಿ ಹಿಡಿಯುವ ಕೆಲಸಗಳನ್ನು ಮಾಡುತ್ತಿವೆ ಎಂದು ಧಾರವಾಡ 74 ಮತಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಮತ್ತು ಮಾಜಿ ಎಐಸಿಸಿ ಸದಸ್ಯರು, ಹಿರಿಯ ನಾಯಕರಾದ ದೀಪಕ್ ಚಿಂಚೋರೆ ಅವರು ಖುಷಿಯಿಂದ ಹೇಳಿದರು. ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 134ನೇ ಜಯಂತಿ ಅಂಗವಾಗಿ ಧಾರವಾಡದ ಕಲಾಭವನದ ಹತ್ತಿರ ಇರುವ ಬಾಬಾ ಸಾಹೇಬ ಪುತ್ಥಳಿಗೆ ಬೆಳಿಗ್ಗೆ 7 ಗಂಟೆಗೆ ಮಾಲಾರ್ಪಣೆ ಮಾಡಿ ದೀಪಕ್ ಚಿಂಚೋರೆ ಅವರು ಮಾತನಾಡಿದರು. ದೇಶದಲ್ಲಿ ಸಂವಿಧಾನ ಉಳಿಯುತ್ತಿರುವುದು, ದೀನದಲಿತರು, ಬಡವರು, ಶೋಷಿತ ವರ್ಗದವರು ಬಾಳಿ ಬದುಕುತ್ತಿರುವುದಕ್ಕೆ ಕೇವಲ ಕಾಂಗ್ರೆಸ್ ಪಕ್ಷವೇ ಕಾರಣ ಎಂದರು. ಇಲ್ಲವಾದರೆ ಈ ದೇಶದ ಸಂಪತ್ತು ಯಾರದೋ ಪಾಲು ಯಾವಾಗಲೂ ಆಗುತ್ತಿತ್ತು. ಆದರೂ ಬಂಡವಾಳಶಾಹಿಗಳ ಹಾಗೂ ಕೋಮುವಾದಿಗಳ ಕೈಯಲ್ಲಿ ರಾಷ್ಟ್ರದ ಅಧಿಕಾರದ ಚುಕ್ಕಾಣಿ ಸಿಕ್ಕಿ ಈ ದೇಶದ ಜನತೆ ನರಳುತ್ತಿರುವುದು ನಿಜಕ್ಕೂ ವಿಷಾದನೀಯವಾಗಿದೆ ಎಂದು ದೀಪಕ್ ಚಿಂಚೋರೆ ಕಳವಳ ವ್ಯಕ್ತಪಡಿಸಿ ಹೇಳಿದರು. ಈ ದೇಶದಲ್ಲಿ ಪ್ರಜಾಪ್ರಭುತ್ವ ಬದುಕಿದೆ ಅಂದರೆ ಅದಕ್ಕೆ ನೇರ ಕಾರಣ ಕಾಂಗ್ರೆಸ್ ಪಕ್ಷ, ಕಾಂಗ್ರೆಸ್ ಸರ್ಕಾರ. ಅದೆಷ್ಟೋ ಪ್ರಜ್ಞಾವಂತರ, ಬುದ್ಧಿವಂತರ, ವಿದ್ಯಾವಂತರ ನಡುವೆಯೂ ಲಕ್ಷಾಂತರ ಕೋಟಿ ಹಣ ಕೊಳ್ಳೆ ಹೊಡೆದು ವಿದೇಶಕ್ಕೆ ಪಲಾಯನ ಮಾಡುತ್ತಿರುವುದು ಕೋಮುವಾದಿ ಸರ್ಕಾರದ ಪಕ್ಷದಲ್ಲಿ ಎಂದು ದೀಪಕ್ ಚಿಂಚೋರೆ ಖಾರವಾಗಿಯೇ ಪ್ರತಿಕ್ರಿಯಿಸಿದರು. ಗುಲಾಮಗಿರಿ ವಿರುದ್ಧ, ಸ್ವಾತಂತ್ರ್ಯಕ್ಕಾಗಿ ಬ್ರಿಟಿಷರ ವಿರುದ್ಧ ದೇಶದಲ್ಲಿ ಪ್ರಪ್ರಥಮ ಬಾರಿಗೆ ಭಾರತ್ ಮಾತಾ ಕಿ ಜೈ ಘೋಷಣೆ ಕೂಗಿದವರು ಕಾಂಗ್ರೆಸ್ಸಿಗರು. ಸ್ವಾತಂತ್ರ್ಯದ ಕಿಚ್ಚು ಹಚ್ಚುತ್ತಾ ಭಾರತದ ಲಕ್ಷಾಂತರ ಮುಸಲ್ಮಾನರು, ಮೌಲವಿಗಳು, ಕಾಂಗ್ರೆಸ್ ಕಾರ್ಯಕರ್ತರು ನೇಣಿಗೆ ಶರಣಾದರು, ಕೊಲ್ಲಲ್ಪಟ್ಟರು ಎಂದು ದೀಪಕ್ ಚಿಂಚೋರೆ ಅಭಿಮಾನಿಗಳ ಬಳಗದ ಅಧ್ಯಕ್ಷರು ಮತ್ತು ರಾಜ್ಯ ಹಿಂದುಳಿದ ವರ್ಗಗಳ ಉಪಾಧ್ಯಕ್ಷರಾದ ನಾಗರಾಜ್ ಗುರಿಕಾರ್ ಅವರು ತಿಳಿಸಿದರು. ಧಾರವಾಡ 74 ಮತಕ್ಷೇತ್ರ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನದ ಅಧ್ಯಕ್ಷೆ ಗೀತಾ ಥೌಶಿ ಮಾತನಾಡಿ, ಇಡೀ ಜಗತ್ತೇ ಬೆರಗಾಗುವಂತೆ ಸಂವಿಧಾನ ಬರೆದವರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಪ್ರತಿಯೊಬ್ಬರೂ ಸಂವಿಧಾನ ಓದಲೇಬೇಕು, ಆಗ ಮಾತ್ರ ಆರೋಗ್ಯಕರ ಪ್ರಜಾಪ್ರಭುತ್ವ ನಿರ್ಮಾಣ ಸಾಧ್ಯ ಎಂದರು. ಮಹಾನಗರ ಪಾಲಿಕೆಯ ಸದಸ್ಯೆಯಾದ ಕವಿತಾ ಕಬ್ಬೇರ್ ಪ್ರತಿಕ್ರಿಯಿಸುತ್ತಾ, ಭಾರತದ ಕಟ್ಟ ಕಡೆಯ ವ್ಯಕ್ತಿಗೂ ಸಂವಿಧಾನದ ಮೂಲಕ ಅವರ ಜೀವನದಲ್ಲಿ ಮಾನವೀಯತೆಯ ದೀಪ ಬೆಳಗಿಸಿದವರು ಡಾಕ್ಟರ್ ಬಾಬಾ ಸಾಹೇಬರು.
ಭಾರತದ ಸರ್ವ ಜನಾಂಗದವರಿಗೂ ಜೀವನದ ಸ್ವಾತಂತ್ರ್ಯ ಕೊಟ್ಟವರು. ಪ್ರತಿಯೊಬ್ಬ ಭಾರತೀಯ ಸಂವಿಧಾನ ಓದಿದಾಗ ಮಾತ್ರ ನಿಜವಾದ ಭಾರತೀಯನಾಗುತ್ತಾನೆಂದು ಕವಿತಾ ಕಬ್ಬೇರ್ ತಿಳಿಸಿದರು. ಮಹಾನಗರ ಪಾಲಿಕೆ ಮಾಜಿ ಮಹಾಪೌರ ಹಾಗೂ ಕಾಂಗ್ರೆಸ್ನ ಹಿರಿಯ ಮುಖಂಡರಾದ ದಾನಪ್ಪ ಕಬ್ಬೇರ್, ಆನಂದ್ ಮೂಷಣ್ಣವರ್, ಮೆಹಬೂಬ್ ಖಾನ್ ಪಠಾಣ್, ಗೌಸ್ ಖಾನ್ ನವಲೂರ್, ಆನಂದ್ ಜಾಧವ್, ಮಂಜುನಾಥ್ ಭೋವಿ, ಶಕೀಲ್ ಕುಳಗೇರಿ, ಚಂದ್ರಶೇಖರ್ ಪಾಟೀಲ್, ರಜಿಯಾ ಬೇಗಂ ಸಂಗೊಳ್ಳಿ, ಬಸವರಾಜ್ ಜಾಧವ್, ಗೀತಾ ಗುತ್ತೆ, ಮೇದಾರ್ ಪರಿಶಿಷ್ಟ ಪಂಗಡ ಶಿಕ್ಷಣ ಟ್ರಸ್ಟ್ ಅಧ್ಯಕ್ಷ ತಿಪ್ಪಣ್ಣ ಶಿರಹಟ್ಟಿ, ಡಾಕ್ಟರ್ APJ Abdul Kalam ಸಾಂಸ್ಕೃತಿಕ ವೇದಿಕೆ ಅಧ್ಯಕ್ಷ ಹಬೀಬ್ ಗುರಾಣಿ, ಸತ್ತೂರಿನ ರವಿ ಹರಿಜನ್ ಸೇರಿದಂತೆ ನೂರಾರು ಮುಖಂಡರು, ಕಾರ್ಯಕರ್ತರು ಈ ಸಂದರ್ಭದಲ್ಲಿ ಹಾಜರಿದ್ದರು. ಈ ಸಂದರ್ಭದಲ್ಲಿ ದೀಪಕ್ ಚಿಂಚೋರೆ ಅಭಿಮಾನಿಗಳ ಬಳಗದ ಕಾರ್ಯಕರ್ತರು ಹಾಗೂ ಕಾಂಗ್ರೆಸ್ ಕಾರ್ಯಕರ್ತರಿಂದ ನಗರದಲ್ಲಿ ಶಾಲಾ ಕಾಲೇಜು ಸೇರಿದಂತೆ ನಾಗರಿಕರಿಗೆ ಈ ಸಂವಿಧಾನದ ಕಿರು ಪುಸ್ತಕಗಳನ್ನು ವಿತರಿಸಿ ಓದುವಂತೆ ಮನವಿ ಮಾಡಲಾಯಿತು. ಬನ್ನಿ ಹಾಗಾದರೆ ವೀಕ್ಷಕ ಮಹಾಪ್ರಭುಗಳೇ, ನಾನು ನಿಮ್ಮನ್ನ ನೇರವಾಗಿ ನಮ್ಮ All India Social Media Union public channel ನಿಮ್ಮನ್ನ ನೇರವಾಗಿ ಆ ಬಾಬಾ ಸಾಹೇಬ್ ಅಂಬೇಡ್ಕರ್ ಪುತ್ಥಳಿ ಮತ್ತು ಏನು ಸಂವಿಧಾನ ಶಿಲ್ಪಿ ಜಯಂತಿ ಏನು ನಡೀತಾ ಇದೆ, ಅವ್ರ ಜಯಂತಿ, ಅಲ್ಲಿಗೆ ನೇರವಾಗಿ ಕರೆದುಕೊಂಡು ಹೋಗ್ತಾ ಇದ್ದೀನಿ. ಯಾರ್ಯಾರು ಏನೇನು ಮಾತಾಡ್ತಾ ಇದ್ದಾರೆ ನೋಡೋಣ. ಮುಖಂಡರು, ಕಾರ್ಯಕರ್ತರು ಎಲ್ಲರೂ ಭಾಗವಹಿಸಿದ್ದಾರೆ. ಪುಸ್ತಕಗಳನ್ನು ಹಂಚ್ತಾ ಇದ್ದಾರೆ, ಮನವಿ ಮಾಡ್ತಾ ಇದ್ದಾರೆ ಪುಸ್ತಕಗಳನ್ನು ಓದಬೇಕಂತ. ಸಂವಿಧಾನ ಪ್ರತಿಯೊಬ್ಬ ಭಾರತದಲ್ಲಿ ಹುಟ್ಟಿದ ಪ್ರತಿಯೊಬ್ಬ ನಾಗರಿಕ, ಪ್ರತಿಯೊಂದು ಮಗು ಕೂಡ ಪ್ರಾಥಮಿಕ ಹಂತದಿಂದಲೇ ಈ ಸಂವಿಧಾನದ ಬಗ್ಗೆ ತಿಳುವಳಿಕೆ ಮೂಡಿಸಬೇಕು. ಅವರು ಪ್ರತಿಯೊಂದು ಸಂವಿಧಾನದ ಭಾಗವನ್ನು ಓದಬೇಕು, ಮನವರಿಕೆ ಮಾಡ್ಕೋಬೇಕು. ನಮಗೆ ಬಾಬಾ ಸಾಹೇಬರು ಕೊಟ್ಟಂಥ ಮೂಲಭೂತ ಹಕ್ಕುಗಳ ಕುರಿತು ಪ್ರತಿಯೊಬ್ಬನಿಗೂ ಅರ್ಥ ಆಗಬೇಕು. ಮುಂದಿನ ದಿನಗಳಲ್ಲಿ ಸಂವಿಧಾನದ ಕುರಿತಂತೆ ಇನ್ನೂ ಹೆಚ್ಚೆಚ್ಚು ಪುಸ್ತಕಗಳನ್ನು ಮುದ್ರಣ ಮಾಡಿಸಿ, ಖರೀದಿಸಿ ನಾವು ಪುಕ್ಕಟೆಯಾಗಿ ಎಲ್ಲ ಪ್ರತಿಯೊಬ್ಬರಿಗೂ ಹಂಚುತ್ತೇವೆ ಅಂತ ದೀಪಕ್ ಚಿಂಚೋರೆ ಅವರು ಹೇಳ್ತಾ ಇದ್ದಾರೆ. ಬನ್ನಿ ಹಾಗಾದರೆ ಸಂವಿಧಾನದ ಬಗ್ಗೆ ಭಾರತೀಯರಲ್ಲಿ, ಕನ್ನಡಿಗರಲ್ಲಿ ನಾವು ನಮ್ಮ ಚಾನೆಲ್ ಮಾಧ್ಯಮ ಮುಖಾಂತರ ಅವರು ವಿನಂತಿ ಮಾಡ್ತಾ ಇದ್ದಾರೆ, ಪ್ರತಿಯೊಬ್ಬರೂ ಸಂವಿಧಾನವನ್ನು ಓದಬೇಕು. ಧರ್ಮಗ್ರಂಥಗಳು ನಮಗೆ ಆಧ್ಯಾತ್ಮಿಕ ಶಕ್ತಿಗಳನ್ನು ನೀಡ್ತವೆ, ಅಲೌಕಿಕ ಪ್ರಪಂಚದ ಜ್ಞಾನವನ್ನು ಕೊಡ್ತವೆ. ಆದರೆ ಭೂಮಿಯ ಮೇಲೆ ಭಾರತದಲ್ಲಿ ಹುಟ್ಟಿದಂಥ ಪ್ರತಿಯೊಂದು ಮಗುವಿಗೂ ಬದುಕಲು ಮೂಲಭೂತ ಸೌಕರ್ಯಗಳನ್ನು, ಸ್ವಾತಂತ್ರ್ಯ, ಸಮಾನತೆಯ ಪ್ರತಿಯೊಂದು ಹಕ್ಕನ್ನು ನೀಡಿರುವುದು ಕೇವಲ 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 ಸಂವಿಧಾನ ಮಾತ್ರ. ಸಂವಿಧಾನದಿಂದಲೇ ಪ್ರತಿಯೊಬ್ಬರು ಬದುಕುತ್ತಾರೆ, ಪ್ರತಿಯೊಬ್ಬರೂ ಬದುಕುತ್ತಾರೆ ಅಂತ ದೀಪಕ್ ಚಿಂಚೋರೆ ಅವರು ಒತ್ತಿ ಒತ್ತಿ ಹೇಳಿದರು. ಸಂವಿಧಾನವನ್ನು ಓದಿದವರು ಹೌದು, ಇದುವೇ ನಮ್ಮ ಮಹಾನ್ ಗ್ರಂಥ ಅಂತ ಒಪ್ಪೇ ಒಪ್ಪಿಕೊಳ್ಳುತ್ತಾರೆ ಅಂತ ದೀಪಕ್ ಚಿಂಚೋರೆ ಅವರು ಹೇಳಿದರು. ವಿರೋಧಿಗಳ ಮಾತಿಗೆ ಬೆಲೆ ಕೊಡಬಾರದು, ವಿರೋಧಿಗಳ ಷಡ್ಯಂತ್ರಕ್ಕೆ ನಾವು ಯಾವುದೇ ರೀತಿ ಆಸ್ಪದ ಕೊಡಬಾರ್ದಂತ ಅವರು ಮನವಿ ಕೂಡ ಮಾಡಿದರು. ಬನ್ನಿ ಹಾಗಾದರೆ ವೀಕ್ಷಕ ಮಹಾಪ್ರಭುಗಳೇ, All India Social Media Union ಪಬ್ಲಿಕ್ ಚಾನೆಲ್ನ ನಿಮ್ಮನ್ನು ನೇರವಾಗಿ ಕರೆದುಕೊಂಡು ಹೋಗ್ತಾ ಇದೆ. ಯಾರ್ಯಾರು ಏನೇನು ಮಾತಾಡ್ತಾ ಇದ್ದಾರೆ ಕೇಳೋಣ, ನೋಡೋಣ ಬನ್ನಿ. ನಮ್ಮ ಜೊತೆ ಸದಾ ಲಿಂಕ್ನಲ್ಲಿರಿ ವೀಕ್ಷಕ ಮಹಾಪ್ರಭುಗಳೇ. ಬನ್ನಿ ನೋಡೋಣ, ಕೇಳೋಣ, ಜಾಗೃತರಾಗೋಣ, ಸಂವಿಧಾನದ ಬಗ್ಗೆ ತಿಳಿದುಕೊಳ್ಳೋಣ. ನಾವು ಕೂಡ ಸಾಧ್ಯವಾದಷ್ಟು ಸಂವಿಧಾನದ ಬಗ್ಗೆ ತಿಳಿ ಹೇಳೋಣ ಬೇರೆಯವರಿಗೆ. ಬನ್ನಿ ಹಾಗಾದರೆ ವೀಕ್ಷಕ ಮಹಾಪ್ರಭುಗಳೇ, ಬನ್ನಿ ಬನ್ನಿ ವೀಕ್ಷಕ ಮಹಾಪ್ರಭುಗಳಿಗೆ ನಿಮಗೆ ತೋರಿಸ್ತಾ ಇದ್ದೀವಿ. ದೀಪಕ್ ಚಿಂಚೋರೆ ಅಭಿಮಾನಿಗಳ ಕಾರ್ಯಕರ್ತರು, ಕಾಂಗ್ರೆಸ್ ಕಾರ್ಯಕರ್ತರು ಸಂವಿಧಾನದ ಬಗ್ಗೆ ಯಾವ ಯಾವ ರೀತಿ ಮನವರಿಕೆ ಮಾಡ್ತಾ ಇದ್ದಾರೆ, ಪುಸ್ತಕಗಳನ್ನು ಹಂಚುತ್ತಾ ಇದ್ದಾರೆ ಅನ್ನೋದು ನೀವು ನೋಡಬಹುದು. ಬನ್ನಿ, ಇವತ್ತು ಬೆಳಗ್ಗೆ 7 ಗಂಟೆಗೇನೆ ಎದ್ದು ದೀಪಕ್ ಚಿಂಚೋರೆ ಅವರು ಮಾಲಾರ್ಪಣೆ ಮಾಡಿದರು. ಅಂಬೇಡ್ಕರ್ ಅವರು ಪುತ್ಥಳಿಗೆ ಮಾಲಾರ್ಪಣೆ ಮಾಡಿ ಜಯಘೋಷ ಹಾಕಿದರು. ನೋಡಿ, ಬೆಳಗ್ಗೆ 7 ಗಂಟೆಗೆ ಮೊದಲು ಮಾಲಾರ್ಪಣೆ ಮಾಡಿದರು ದೀಪಕ್ ಚಿಂಚೋರೆ ಅವರು ಮತ್ತು ಕಾಂಗ್ರೆಸ್ನ ಕಾರ್ಯಕರ್ತರು ಮತ್ತು ಅವರ ಅಭಿಮಾನಿಗಳ ಬಳಗದವರು. ನಾವು ನಿಮ್ಗೆ ತೋರಿಸ್ತಾ ಇದ್ದೀವಿ ನೋಡಿ, ಮಂಜು ಯಾವ ರೀತಿ ಇನ್ನೂ ಇದೆ. ಅವರು ಮಾಲಾರ್ಪಣೆ ಮಾಡುವಾಗ ಸೂರ್ಯ ಉದಯಿಸ್ತಾ ಇದ್ದಾರೆ. ನೇರವಾಗಿ ನೋಡಿ ಕಿರಣಗಳು ಯಾವ ರೀತಿ ಇನ್ನೂ ಮಂಜಾಗಿಯೇ ಇದೆ, ಪೂರ್ಣ ಪ್ರಮಾಣ ಇನ್ನೂ ಬಿಸಿಲು ಬಂದಿಲ್ಲ. 7 ಗಂಟೆಗೇ ಬಂದು ಇಲ್ಲಿ ಅಂಬೇಡ್ಕರ್ ಅವರ ಪುತ್ಥಳಿಗೆ ಮಾಲಾರ್ಪಣೆ ಮಾಡಿದರು. ಎಲ್ಲ ಅವರ ಕಾರ್ಯಕರ್ತರು, ಅಭಿಮಾನಿಗಳು ಇದ್ದಾರೆ ನೋಡಿ. ಪುಸ್ತಕಗಳನ್ನು ಕೈಯಲ್ಲಿ ಹಿಡಿದುಕೊಂಡು ಬಿಡುಗಡೆ ಮಾಡ್ತಾ ಇದ್ದಾರೆ, ನಾಗರಿಕರಿಗೆ ಹಂಚುತ್ತಾ ಇದ್ದಾರೆ. ಎಲ್ಲ ಮುಖಂಡರು ಮಾತಾಡ್ತಾ ಇದ್ದಾರೆ. ನೋಡೋಣ, ಕೇಳೋಣ ಬನ್ನಿ.
ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿ ಉತ್ಸವ, ಜನ್ಮೋತ್ಸವ. ಒಂದೇ ಹೇಳ್ತೇನೆ ಕಾರ್ಯಕರ್ತರಿಗೆ, ಎಲ್ಲರೂ ಮಾತಾಡ್ರಿ ಈಗ ಅಂಬೇಡ್ಕರ್ ಅವ್ರ ಬಗ್ಗೆ ಎಲ್ಲ. ನಾ ಒಂದೇ ಹೇಳ್ತೇನೆ, ಕಾರ್ಯಕರ್ತ ಬಲಿಷ್ಠವಾಗಬೇಕನ್ನುವಂಥ ಸಂವಿಧಾನದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ನಮ್ಗೆ ಹಾಕೊಟ್ಟಾರ. ಕಾರ್ಯಕರ್ತರನ್ನ ಬಲಿಷ್ಠ ಮಾಡುವಂಥ ಕೆಲಸ ನಾ ಕಾಂಗ್ರೆಸ್ ನನಗೆ ಈ ಪೊಸಿಷನ್ ತರ್ಲಿಕ್ಕೆ ಕಾಂಗ್ರೆಸ್ ಪಕ್ಷ ಕಾರಣ. ನಾ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರಿಗೆ ಬಲಿಷ್ಠ ಮಾಡುವಂಥ ಯೋಜನೆಯನ್ನ ಹಾಕೊಂಡೇನೆ. ಇವತ್ತು ಅಂಬೇಡ್ಕರ್ ಜಯಂತಿ ಉತ್ಸವ ಅಂಗವಾಗಿ ಹೇಳ್ತೇನೆ, ಪ್ರತಿ ಕಾರ್ಯಕರ್ತ ಒಂದು ಕಾರ್ಯಕ್ರಮ ಮಾಡುವಂತ ಆರ್ಥಿಕ ಶಕ್ತಿ ಸ್ಟ್ರಾಂಗ್ ಆಗ್ಬೇಕು. ನನ್ನ ಗುರಿ ಆರ್ಥಿಕ ಸ್ಟ್ರಾಂಗ್ ಆಗ್ಬೇಕು ನಮ್ಮ ಕಾರ್ಯಕರ್ತರು. ನಮ್ಮ ಕಾರ್ಯಕರ್ತರು ಏನೈತಿ ಪಾಪ, ಕಾಂಗ್ರೆಸ್ ಪಕ್ಷದಾಗ ಇದ್ದಂತ ಕಾರ್ಯಕರ್ತರು ಈ ಭೂಮಿ ಮೇಲೆ ಯಾವ ಪಕ್ಷದಾಗಿಲ್ಲ. ಇವತ್ತು ಬೆಳಿಗ್ಗೆ 7 ಗಂಟೆಗೆ ಐತೆ ಅಂತೇಳಿ ಬೆಳಿಗ್ಗೆ 6 ಗಂಟೆಗೆ ಮೆಹಬೂಬ್ ಪಠಾಣ ಎಲ್ಲಾರ್ಗ ಮೆಸೇಜ್ ಮಾಡಿದ್ರೆ ಇಷ್ಟು ಮಂದಿ ಕೂಡ್ರಿ ಅಂತಂದ್ರೆ, ಇದಕ್ಕೆ ಕಾಂಗ್ರೆಸ್ ಪಕ್ಷ ಇದು ಬಹಳ ದೊಡ್ಡ ಪಕ್ಷ, ಬಹಳ ಎಲ್ಲ ಜಾತಿ ಕಟ್ಕೊಂಡು ಹೋಗುವಂತ ಪಕ್ಷ. ನಾ ಅಂಬೇಡ್ಕರ್ ಅವರ ಜಯಂತಿ ಉತ್ಸವ ಅಂಗವಾಗಿ ಹೇಳ್ತೀನಿ, ಪ್ರತಿಯೊಬ್ಬ ಕಾರ್ಯಕರ್ತರಿಗೆ ನನ್ನ ಕಡೆ ಎಷ್ಟು ಸಾಧ್ಯ ಆಗ್ತೈತೆ ಅಷ್ಟು ಆರ್ಥಿಕ ಬಲಿಷ್ಠ ಮಾಡ್ತೇನೆ. ಮುಂಚೆ ನಾ ಆರ್ಥಿಕ ಬಲಿಷ್ಠ ಮಾಡ್ಬೇಕಾಗಿತ್ತು. ನಾ ಡೇ 1 ಇಲೆಕ್ಷನ್ ಸೋತ್ ಕೂಡಲೇ ಹೇಳೇನೆ, ಏನಪ್ಪಾ ಅಂತಂದ್ರೆ ನಮ್ಮ ಕಾರ್ಯಕರ್ತರು ಆರ್ಥಿಕವಾಗಿ ಬಲಿಷ್ಠ ಆಗುವಂತ ಯೋಜನೆಗಳನ್ನ ನಾವು ಹಾಕೋಬೇಕು. ಲೀಡರ್ಸ್ಗಳು ನಮ್ಮಲ್ಲಿ ಏನಾಗೈತಿ, ಲೀಡರ್ಸ್ ಎಲ್ಲ ಕೋಟ್ಯಾಧಿಪತಿ ಆಗ್ಯಾರ, ಕಾರ್ಯಕರ್ತರೆಲ್ಲ ರೋಡ್ಪತಿ ಅದಾರ. ಇವತ್ತು ಅಂಬೇಡ್ಕರ್ ಜಾದವ್ ಅಂಬೇಡ್ಕರ್ ಸಂವಿಧಾನ ದಿನ ಅಲ್ಲ ಇವತ್ತು ಹೇಳ್ತೇನೆ ನಾನು, ನನಗೆ ಭಾಳ ದುಃಖ ಆಗ್ತೈತಿ. ನಾವು ಆರಾಮಿರ್ತೀವಿ, ಕಾರ್ಯಕರ್ತರು ತ್ರಾಸ್ನಾಗಿರ್ತಾರೆ. ಆ ಸಂಸ್ಕೃತಿಯನ್ನ ಚೇಂಜ್ ಮಾಡಿ 134ನೇ ಜಯಂತಿ ಉತ್ಸವ ಅಂಗವಾಗಿ ಹೇಳ್ತೀನಿ, ಖರೇ ಅಂಬೇಡ್ಕರ್ ಅನುಯಾಯಿಯಾಗಿ ನಾನು, ನನ್ನ ಕಾರ್ಯಕರ್ತರು ನನ್ನ ಕುಟುಂಬ, ಏನು ನನ್ನ ಕಾರ್ಯಕರ್ತರು ನನ್ನ ಕುಟುಂಬ, ನಿಮ್ಮ ಜೊತೆ ನಾ ಯಾವತ್ತೂ ಇರ್ತೇನೆ. ಅಂಬೇಡ್ಕರ್ ಅವ್ರ ಬಗ್ಗೆ ಇಡೀ ವಿಶ್ವ ಹೊಗಳ್ತೈತಿ. ಇವತ್ತ ಏನ್ ಹೇಳ್ತಾರಲ್ಲ, ರಾಮಾಯಣ ಮಹಾಭಾರತ ಇದ್ರ ಎಲ್ಲಕ್ಕಿಂತ ನಮ್ಗ ನಾವು ದೇವ್ರು ನೋಡಿಲ್ಲ, ದೇವ್ರಿದಾರ ಇಲ್ಲ ಅಂತ ಹೇಳಲ್ಲ, ದೇವ್ರು ನೋಡಿಲ್ಲ. ಆದ್ರ ದೇವ್ರ ರೂಪವಾಗಿ ಅಂಬೇಡ್ಕರ್ಗೆ ನಾವು ನೋಡೇವ್, ನಾವು ಅವ್ರು ಮಾಡಿದಂಥ ಕೆಲ್ಸಗಳನ್ನು ನೋಡೇವಿ. ಅದಕ್ಕೆ ಇವತ್ತ ಈ ಪುಸ್ತಕ ಬಿಡುಗಡೆ ಕಾರ್ಯಕ್ರಮ ಸಂವಿಧಾನ ಬಗ್ಗೆ ಓದು ಅನ್ನುವಂಥ ಕಾರ್ಯಕ್ರಮಕ್ಕೆ ಕಾರಣೀಭೂತರಾದಂಥ ನಮ್ಮ ಮಿತ್ರರಿಗೆ ಮತ್ತು ವಿಶೇಷವಾಗಿ ಮಾರ್ಗದರ್ಶನ ಕೊಟ್ಟಂತ ಇದು ಮಾಡ್ಲಿಕ್ಕೆ ಕಾರಣೀಭೂತರಾದ ಒಬ್ರು ಹೆಸರಿದಾರ, ಸರಿಯಾದ ಟೈಮಿಗೆ ಆ ಹೆಸರನ್ನು ಹೇಳ್ತೀನಿ. ಯಾಕಂತಂದ್ರ ಅವರು ಇನ್ನೂ ಭಾಳ ಯೋಜನೆಗಳಿದಾವ. ಇವೆಲ್ಲ ನಮ್ಮ ಮಾರ್ಗದರ್ಶನ ರೂಪವಾಗಿ ತಗೊಂಡು ನಾವು ನೋಡ್ರಿ, ಸಾವು ಖಚಿತ, ಸೇವೆ ಕಾಂಗ್ರೆಸ್ ವರ್ಕರ್ಗೆ ನಮ್ಮ ಲೀಡರ್ಸ್ಗಳದ್ದು ಉಚಿತ ಇರ್ಬೇಕು. ಅವ್ರು ಕಾಯ್ಕೋಬಾರ್ದು, ಪಾಪ ಕಾಯ್ಬಾರ್ದು. ಅವರು 108 ಮನಿ ನಡೆಸ್ಬೇಕು, ಎಲ್ಲ ಕಾರ್ಯಕ್ರಮ ಎಷ್ಟ್ ತ್ರಾಸ ಐತಿ. ಶಂಭು ಸಾಲ್ಮನಿ ಈಗ ಹೇಳಿದ್ರಲ್ಲ ಭಾಷಣದಾಗ, ಬಿ ವರ್ಗ ಆಗಿದ್ದಿಲ್ಲ ಅಂದ್ರೆ ನಾ ಕಾರ್ಪೊರೇಟರ್ ಆಗ್ತಿದ್ದಿಲ್ಲ ಅಂತ. ಶಂಭು ಒಬ್ಬ ಸಾಮಾನ್ಯ ಕುಟುಂಬದಿಂದ ಬಂದ ಇವತ್ತ ಈ ಮೆಟ್ಟಿಗೆ ಕಾರ್ಪೊರೇಟರ್ ಆಗ್ಯಾನಂದ್ರೆ ಇವತ್ತ ಅಂಬೇಡ್ಕರ್ ಸಂವಿಧಾನ ಕಾರಣ. ಇನ್ನು ಹೆಚ್ಚಿನ ಹೇಳಕ್ ಬರಲ್ಲ. ಈಗ ಬೋವಿ ಅವ್ರಿಗೂ ಮಾತಾಡೋದಿತ್ತು, ಎಲ್ಲರಿಗೂ ಮಾತಾಡೋದಿತ್ತು. ಆದ್ರ ಇದು ವೇದಿಕೆ, ನಾವು ಇನ್ನೂ ದೊಡ್ಡ ಪ್ರಮಾಣದಾಗ ಒಂದು ಕಾರ್ಯಕ್ರಮ ಮಾಡೋದು. ಇದೇನು ಅಂಬೇಡ್ಕರ್ ಜಯಂತಿ ಒಂದು ತಿಂಗಳು ಮಾಡ್ಬೋದು, ನಾವು 2 ತಿಂಗಳು ಮಾಡ್ಬೋದು, ಒಂದು ಇದ್ರಾಗ ಮಾಡೋನು.
ಮಾಡ್ಬೋದು ಮಾಡ್ಬೋದು.
ಮಾಡಿ ಎಲ್ಲಾ ನಮ್ಮ ಕಾರ್ಯಕರ್ತರಿಗೆ ತಾಕತ್ ಕೊಟ್ಟು ಮಾಡೋದು. ಕಾರ್ಯಕರ್ತರು ಒಂದು 10 ಸ್ಯಾಂಪಲ್ ನಾ ಹೇಳಕ್ ಬೇಕಲ್ಲ, ನೀವು ಆರಾಮಾಗ್ಯ, ನೀವು ಆರಾಮಾಗ್ಯ, ನೀವು ಅಲ್ರಿ ಪಾಪ ಮನ್ಯಾಗ ನೀವು ಹೊರಗೆ ಹೋಗ್ತಿರ್ತೀರಿ, ಮನ್ಯಾಗ ಚಿಂತಿರ್ತೈತಿ ಪಾಪ ಅವ್ರಿಗೆ, ಕಾರ್ಯಕರ್ತರಿಗೆ ಏನ್ ಮಾಡ್ಬೇಕಂತ. ಕಾರ್ಯಕರ್ತರ ಬಲಿಷ್ಠ ಆದ್ರೆ ಮಾತ್ರ ಕಾಂಗ್ರೆಸ್ ಪಕ್ಷ ಬಲಿಷ್ಠ ಆಗ್ತೈತಿ. ಶಂಭು ಅವ್ರು ನೋಡ್ರಿ, ಅವಂಗ ಎಷ್ಟ್ ಹುಡುಗರು ಪ್ರೀತಿ ಮಾಡ್ತಾರಂದ್ರೆ ಈದ್ ಮಿಲನ್ದಾಗ ನೋಡಿದ್ನ, ಈ ಈದ್ ಮಿಲನ್ ಅಲ್ಲ, ಇದ್ರಾಗ ಯಾವ್ದು ಈದ್ಗಾ ಮೈದಾನದಾಗ ಸಣ್ಣ ಸಣ್ಣ ಹುಡುಗರು ಕ್ಯಾ ಶಂಭು ಆಯನೇ ಅಂತ ಈ 6 ವರ್ಷದ ಹುಡುಗರು ಅಂದ್ರ ಮನಸ್ಸೊಳಗ ಅಲ್ಲಿ ಹೋಗ್ಯಾನ ಶಂಭು.
ರಂಜಾನ್ ರಂಜಾನ್ ರಂಜಾನ್.
ಎಲ್ಲಿ ಅವ್ರ ವಾರ್ಡ್ನಾಗ ಎಲ್ಲ ಹುಡುಗರು ಕೇಳಕ, "ಶಂಭು ಆಯ್ನೇತೋ, ಲೈಟ್ ಲಗಾಯ್ನೇತೋ" ಅಂತ. ಏ ಲಗಾತು ಬಾ, ಲಗಾತು ಬಾ ಅಂತ ಹೇಳಿ ಅವ್ರು ದೊಡ್ಡ ಇಲ್ಲ ಇಲ್ಲ, ಇವ್ರು ಶಂಭು.
ಶಂಕರ್ ಹರಿಜನ್. ಅಲ್ಲ, ಇವ್ರದ್ದು ಆದ್ಮೇಲೆ ಅವ್ರದ್ದು.
ಅವ್ರು ಶಂಕರ್ ಹರಿಜನ್ ಅವಂದು ಬೇರೆ, ಅವಂದು ಪಾಶ್ ಏರಿಯಾ ಐತಿ 90%, ಅವಂದು ಬೇರೆ. ಈಗ ಇಷ್ಟು ಹೇಳಿ ನಿಮ್ಗೆಲ್ಲರಿಗೆ, ನಿನ್ನ ಶಂಕರ್ ಹರಿಜನ್ ಫೋನ್ ಮಾಡಿದ್ ನನಗೆ, ಒಂದು ಇದು ಕೊಡೋ ಬಾ, ಇದು ಕೊಡವಲ್ರ ನನಗೆ ಅಂತೇಳಿ. ಏನು ಅಲ್ಲಿ ಅಂಬೇಡ್ಕರ್ ಜಯಂತಿ ಪರ್ಮಿಷನ್ ಬೇಕಂತೇಳಿ. ಅಂಬೇಡ್ಕರ್ ಜಯಂತಿಗೆ ಯಾಕೆ ಪರ್ಮಿಷನ್ ಬೇಕು ಅಂತೇಳಿ ಇನ್ಸ್ಪೆಕ್ಟರ್ CPI phone ಮಾಡಿದೆ. ನಮ್ಮ ಕಾರ್ಯಕರ್ತರ ಯಾರಿಗ ತೊಂದರೆ ಕೊಟ್ರಂದ್ರೆ ಎಚ್ಚರದಿಂದ ಇರಂತೆ. ಇವತ್ತು ಅಂಬೇಡ್ಕರ್ ಜಯಂತಿಯಲ್ಲಿ ಇದ್ರಾಗ ರಾಮನಗರದಾಗ ಮಾಡಕತ್ತಾರ. ಅಲ್ಲಿ ಕೆಲವು ಪುಡಾಟಿಗಳು BJP ಅವರು, ಏ ಪರ್ಮಿಷನ್ ತೊಗೊಂಡ್ರಿ ಅಂತ ಕೇಳಿದ್ರಂತ. ಶಂಭು ಇದು ಕೇಳ್ರಿ, ಜಾಡಿಸಿದ ಕೂಡ ಬರೋಬ್ಬರಿ ಲೆವೆಲ್ ಬಂತ. ಅಂದ್ರೆ ನೀವು ಮಾತಾಡಕ್ಕೆ ಕಲಿಬೇಕು. ನೀವು ಹಕ್ಕು ಕೊಟ್ರ ಅಂಬೇಡ್ಕರ್ ಅವರು, ನೀವು ನಿಮ್ಮ ಹಕ್ಕುಗಳನ್ನು ತೋರಿಸ್ಕೊಡ್ಬೇಕು ಜನರಿಗೆ ಅಂತೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ಎಲ್ಲ ಸಂಘಟಕರಿಗೆ, ವಿಶೇಷವಾಗಿ ನಮ್ಮ ಎಲ್ಲ ಕಾರ್ಯಕರ್ತರಿಗೆ, ಇವತ್ತು ಮೆಹಬೂಬ್ ಪಠಾಣ್ ಆಗಲಿ ಅಥವಾ ನಮ್ಮ ಜಾಧವ್ ಅವರಾಗಲಿ, ಇವರೆಲ್ಲ ಏನು ಸಂಘಟನೆ ಮಾಡ್ಯಾರಲ್ಲ, ಇವ್ರಿಗೆ ಎಲ್ಲರಿಗೆ, ಎಲ್ಲ ಕಾರ್ಯಕರ್ತರಿಗೆ ಧನ್ಯವಾದಗಳು. ಯಾವ ಕಾರ್ಯಕರ್ತರ ಹೆಸರು ತೊಗೊಂಡಿಲ್ಲ ಅಂತ ಇದು ಮಾಡಬೇಡ್ರಿ. ಎಲ್ಲ ಕಾರ್ಯಕರ್ತರು ನನ್ನ ಮನಸ್ಸಿನಾಗ ಇರ್ತಾರೆ. ಕಾರ್ಯಕರ್ತರಿಗೆ ಸಂದರ್ಭ ಅನುಸಾರವಾಗಿ ಅವಕಾಶವನ್ನು ಕೊಡಕ್ಕೆ ಬರ್ತೈತಿ. ಅದಕ್ಕೆಲ್ಲ ಕಾರ್ಯಕರ್ತರು ಒಗ್ಗಟ್ಟಾಗಿ ಇರೋಣ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ.
ನಾಯಕರಾದಂಥ ಸನ್ಮಾನ್ಯ ದೀಪಕ್ ಚಿಂಚೋರೆ ಸಾಹೇಬರ ನೇತೃತ್ವದಲ್ಲಿ ಡಾಕ್ಟರ್ BR Ambedkar ಸಾಹೇಬರ 134ನೆಯ ಜಯಂತ್ಯೋತ್ಸವವನ್ನು ಅವರ ಅಂಬೇಡ್ಕರ್ ಮೂರ್ತಿಗೆ ಮಾಲಾರ್ಪಣೆ ಮಾಡುವ ಮುಖಾಂತರ ಇಲ್ಲಿ ಇವತ್ತು ಚಾಲನೆಯನ್ನು ನೀಡಲಾಯಿತು. ಅದೇ ರೀತಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನು ನಮ್ಮ ಕೊಡುಗೆಯನ್ನಾಗಿ ಕೊಟ್ಟಿದ್ದಾರೆ, ಭಾರತ ದೇಶಕ್ಕೆ ಒಂದು ಗ್ರಂಥ ರೂಪದಲ್ಲಿ ಸಂವಿಧಾನವನ್ನು ನಮಗೆ ನೀಡಿದ್ದಾರೆ. ಆ ಸಂವಿಧಾನವನ್ನು ಕೂಡ ಇವತ್ತು ಹಂಚಿಕೆ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ಆ ಒಂದು ಕಾರ್ಯಕ್ರಮದ ನೇತೃತ್ವವನ್ನು ನಮ್ಮ ದೀಪಕ್ ಚಿಂಚೋರೆ ಸಾಹೇಬರು ವಹಿಸಿಕೊಂಡಿದ್ದಾರೆ. ಈ ಒಂದು ಕಾರ್ಯಕ್ರಮವನ್ನು ಆಗಮಿಸಿದಂಥ ನಮ್ಮ ಮಹಾನಗರ ಪಾಲಿಕೆ ಸದಸ್ಯ ಶಂಭು ಸಾಲಿಮನಿಯವರಿಗೂ ಹಾಗೂ ಗಣೇಶ್ ಮುಧೋಳ್ ಅವ್ರಿಗೂ, ಗ್ಯಾರಂಟಿ ಅಧ್ಯಕ್ಷರಾದಂಥ ನಮ್ಮ ತೌಶಿ ಅವ್ರಿಗೂ ಹಾಗೂ ನಮ್ಮ ಹಿಂದಿನ SC Hubballi Dharwad ಮಹಾನಗರ ಜಿಲ್ಲಾ SC ಘಟಕದ ಅಧ್ಯಕ್ಷರಾದಂಥ ಆನಂದ್ ಮುಖ್ಯರಾದಂಥ ನಾಗರಾಜ್ ಗುರಿಕಾರ್ ಅವ್ರಿಗೂ ಹಾಗೂ ನಮ್ಮ ಸಿಂಡಿಕೇಟ್ ಸದಸ್ಯರಾದ ಮಹೇಶ್ ಮುಲ್ಲಣ್ಣವರವ್ರಿಗೂ ಹಾಗೂ ನಮ್ಮ ಹುಡಾ ಸದಸ್ಯರಾದಂಥ ಮಂಜು ಭೂವಿ ಅವ್ರಿಗೂ ಹಾಗೂ ಇನ್ನೋರ್ವ ರಾಜ್ಯ ಕಾಂಗ್ರೆಸ್ ಪಕ್ಷದ ಸಂಯೋಜಕರಾದ ನಮ್ಮ ರಾಜು ಹರಪನಹಳ್ಳಿ ಅವ್ರಿಗೂ ಹಾಗೂ ದುರಾನಿ ಅವ್ರಿಗೂ ಹಾಗೂ ಗಾಮನಗಟ್ಟಿ ಅವ್ರಿಗೂ ಹಾಗೂ ನಮ್ಮ ಇನ್ನೋರ್ವ ಅಲ್ಪಸಂಖ್ಯಾತರ ಮುಖಂಡರಾದಂಥ ಮೆಹಬೂಬ್ ಪಠಾಣ್ ಅವ್ರಿಗೂ ಹಾಗೂ ನಮ್ಮ ರಾಜ್ಯ ಹುಬ್ಬಳ್ಳಿ ಧಾರವಾಡ ಮಹಾನಗರ ಜಿಲ್ಲಾ ಉಪಾಧ್ಯಕ್ಷರಾದಂಥ ಪ್ರಕಾಶ್ ಹಳ್ಯಾಳ್ ಅವ್ರಿಗೂ ಹಾಗೂ ಆಶ್ರಯ ಕಮಿಟಿಯ ಸದಸ್ಯರಾದಂಥ ಆನಂದ್ ಅದ್ವಾನಿ ಅವ್ರಿಗೂ, ಗುಲಾಬ್ ಹಾಗೂ ಇಲ್ಲಿ ಆಗಮಿಸಿದಂಥ ಎಲ್ಲ ನಮ್ಮ ಕಾಂಗ್ರೆಸ್ ಪಕ್ಷದ ಮುಖಂಡರುಗಳಿಗೂ ಮತ್ತು ನಮ್ಮ ಅಂಬೇಡ್ಕರ್ ಅಭಿಮಾನಿಗಳಿಗೂ ನಾನು ಸ್ವಾಗತವನ್ನ ಕೋರ್ತೇನೆ. ಅದೇ ರೀತಿ ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ನಮ್ಮ ಮಹಾನಗರ ಪಾಲಿಕೆ ಸದಸ್ಯರಾದ ಶಂಭು ಸಾಲಿಮನಿಯವರು ಒಂದೆರಡು ಮಾತಾಡ್ಬೇಕಂತ ಹೇಳಿ ನಾನು ಅವರಲ್ಲಿ ಕೇಳ್ತೇನೆ.
134ನೆಯ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿಯನ್ನು ನಮ್ಮ ನಿಮ್ಮೆಲ್ಲ ನಾಯಕರು, ಮುಂದಿನ ಭವಿಷ್ಯದ ನಾಯಕರಾದಂಥ ಹಿರಿಯರಾದಂಥ ಸನ್ಮಾನ್ಯ ದೀಪಕ್ ಚಿಂಚೋರೆ ನೇತೃತ್ವದಲ್ಲಿ ಇವತ್ತೇನು ಭಾಳ ವಿಜೃಂಭಣೆಯಿಂದ ಆಚರಿಸ್ತಾ ಇದ್ದೇವೆ. ಇದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇಡೀ ದೇಶಕ್ಕೆ ಒಂದು ಧ್ವನಿಯನ್ನು ಕೊಟ್ಟಿದ್ದಾರೆ. ಸಂವಿಧಾನ ಅವ್ರು ಬರೆದೇ ಹೋಗಿದ್ರೆ, ಅವ್ರು ಸಂವಿಧಾನ ಒಂದು ಗ್ರಂಥ ರೂಪದಲ್ಲಿ ಕೊಡದೇ ಹೋಗಿದ್ರೆ ಇವತ್ತು ನಾವು ಭಾಳ ವಿಚಿತ್ರ ಚಿಂತಾಜನಕ ಪರಿಸ್ಥಿತಿ ಇರ್ತಾ ಇದ್ವಿ. ಅಂಬೇಡ್ಕರ್ ಕೊಟ್ಟಂಥ ಕೊಡುಗೆ ಭಾಳ ಅದ್ಭುತ. ಅಂಬೇಡ್ಕರ್ ಕೊಡುಗೆಯಿಂದ ಇವತ್ತು ನಾವೆಲ್ಲರೂ ಶಾಂತ ರೀತಿಯಿಂದ ನೆಮ್ಮದಿಯಿಂದ ನಮ್ಮ ಹಕ್ಕನ್ನು ನಾವು ಚಲಾಯಿಸಲಿಕ್ಕೆ ಅನುಕೂಲ ಆಗಿದೆ. ಅಂಥ ಒಂದು ಜಯಂತಿಯನ್ನು ನಮ್ಮ ನಿಮ್ಮೆಲ್ಲರ ನಾಯಕ ದೀಪಕ್ ಚಿಂಚೋರೆ ಅವರು ಭಾಳ ಸರಳ ರೀತಿಯಲ್ಲಿ ಸಂವಿಧಾನ ಬುಕ್ಕನ್ನು ಕೊಡೋದ್ರೊಂದಿಗೆ ಎಲ್ಲರೂ ಸಂವಿಧಾನವನ್ನು ಓದಿ ಅನ್ನೋದ್ರೊಂದಿಗೆ ಇವತ್ತು ಆಚರಣೆ ಮಾಡ್ತಾ ಇದ್ದಾರೆ. ನಮ್ಮ ನಿಮ್ಮೆಲ್ಲರ ಪರವಾಗಿ ಅವರಿಗೆ ಅಭಿನಂದನೆ ಸಲ್ಲಿಸ್ತಾ ಮುಂದಿನ ದಿನ ಇದಕ್ಕೂ ಹೆಚ್ಚಿನ ರೀತಿಯಲ್ಲಿ ಅಂಬೇಡ್ಕರ್ ವಿಚಾರಗಳನ್ನ ಎಲ್ಲರೂ ಮೈಗೂಡಿಸಿಕೊಳ್ಳೋಣ ಅಂತ ಹೇಳಿ ನಾನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಎಲ್ರಿಗೂ ಸಹ ಅಂಬೇಡ್ಕರ್ ಜಯಂತಿಯ ಹಾರ್ದಿಕ ಶುಭಾಶಯಗಳು. ಇವತ್ತು ನಾವು 134ನೇ ಅಂಬೇಡ್ಕರ್ ಜಯಂತಿಯನ್ನು, ಅಂಬೇಡ್ಕರ್ ಅವರ ಜಯಂತಿಯನ್ನು ಇವತ್ತು ವಿಜೃಂಭಣೆಯಿಂದ ನಮ್ಮ ದೀಪಕ್ ಚಿಂಚೋರೆ ಅವರ ನೇತೃತ್ವದಲ್ಲಿ ಆಚರಣೆ ಮಾಡ್ತಾ ಇದ್ದೇವೆ. ಇವತ್ತು ಇದನ್ನು ನಾವು ಯಾಕೆ ಆಚರಣೆ ಮಾಡಬೇಕು, ಅಂಬೇಡ್ಕರ್ ಅವರ ಇತಿಹಾಸವನ್ನು ನಾವು ಯಾಕೆ ತಿಳ್ಕೊಬೇಕಪ್ಪ ಅಂತಂದ್ರೆ, ಇವತ್ತು ಪ್ರಜಾಪ್ರಭುತ್ವದ ನಮ್ಮ ತಳಹದಿ ಏನಪ್ಪಾ ಅಂದ್ರೆ ಸಂವಿಧಾನ. ಇವತ್ತು ಸಂವಿಧಾನ ಇವತ್ತು ಬಹಳ ಬದಲಾವಣೆ ಮಾಡತಕ್ಕಂಥ, ಅದನ್ನ ಇತಿಹಾಸವನ್ನ ಬದಲಾವಣೆ ಮಾಡತಕ್ಕಂಥ ಹುನ್ನಾರ ಇವತ್ತು ನಡೆದಿದೆ. ಆದ್ದರಿಂದ ಇವತ್ತು ಅಂಬೇಡ್ಕರ್ ಅವರಿಗೆ ಆ ಮೂಲಭೂತ ಸೌಕರ್ಯ ಯಾವುದೇ ಇದ್ದಿಲ್ಲೂ ಸಹ ಈ ನಮ್ಮ ದೀಪದ ನೆರಳಿನಲ್ಲಿ ಪಬ್ಲಿಕ್ ಟಿವಿ ಸ್ಟ್ರೀಟ್ ಲೈಟ್ ಅಂತವಲ್ಲ, ಅದ್ರ ಕೆಳಗಡೆ ಓದಿ ಇವತ್ತು ಈ ಮಟ್ಟಕ್ಕೆ ಬಂದು ಕಾಂಗ್ರೆಸ್ ಪಕ್ಷ ಅಧಿಕಾರ ಬಂದಾಗ ಅವ್ರನ್ನೇ ನಾವು ಸಂವಿಧಾನ ರಚನೆ ಮಾಡೋದ ಪ್ರಮುಖರಾಗಿ ನೇಮಿಸಿದ್ವಿ. ಅವ್ರು ಕೊಟ್ಟಂತ ಎಲ್ಲಾ ಕಡೆ ಹೋದ್ರವರು ಅಲಿಖಿತ ಸಂವಿಧಾನ, ಲಿಖಿತ ಸಂವಿಧಾನ, ಎರಡು ಟೈಪ್ ಸಂವಿಧಾನಗಳಲ್ಲಿ ಅವರು ಲಿಖಿತ ಸಂವಿಧಾನವನ್ನು ಆರಿಸಿ ಎಲ್ಲಾ ದೇಶಗಳಲ್ಲಿ ಸುತ್ತಾಡಿ ಇವತ್ತು ನಮಗೆ ಲಿಖಿತ ಸಂವಿಧಾನವನ್ನು ಭಾರತಕ್ಕೆ ಕೊಟ್ಟರು. ಅದೇನ್ ಕೊಟ್ರಲ್ಲ ಅವರು ಲಿಖಿತವಾಗಿ ಸಂವಿಧಾನವನ್ನ, ಅದನ್ನ ನಮ್ಮ ಅಂದಿನ ಪ್ರಧಾನಿಗಳಾದಂಥ ಜವಾಹರ್ಲಾಲ್ ನೆಹರು ಅವರು ಯಥಾವತ್ತಾಗಿ ಯಾವುದೇ ಒಂದು ತಿದ್ದುಪಡಿ ಇಲ್ದನ ಇವತ್ತು ಜಾರಿಗೆ ತಂದಿದ್ರಿಂದ ಎಲ್ರಿಗೂ ಮೀಸಲಾತಿ ಬಂತು. ಹಾಗೂ ಎಲ್ಲರೂ ಏನು ಶೋಷಿತ ವರ್ಗ ಅಂತೀವಿ, ಅವತ್ತು ಧ್ವನಿ ಇಲ್ದವ್ರಿಗೆ ಇವತ್ತು ಧ್ವನಿ ಬಂದಿದೆ ಅವತ್ತು. ಅಂತ ಇವತ್ತು ಕಾಂಗ್ರೆಸ್ ಪಕ್ಷವನ್ನ ಕೆಲವು ದುಷ್ಟ ಶಕ್ತಿಗಳು ಇವತ್ತೇನ್ ಮಾಡ್ತಿದಾರೆ ಅಂದ್ರೆ, ಅಂಬೇಡ್ಕರ್ ವಿರೋಧ ಮಾಡಿದ್ರು, ಅಂಬೇಡ್ಕರ್ ಸೋಲ್ಸಿದ್ರು ಅಂತಂದೇಳಿ ಬಹಳಷ್ಟು ಹೇಳ್ತದಾರೆ. ಆದ್ರೆ ಇವತ್ತು ನಾನೊಬ್ಬ ಅಂಬೇಡ್ಕರ್ ಪುನರ್ಜನ್ಮ ಕೊಟ್ಟಂತ ಒಂದು ಕುಟುಂಬ ವರ್ಗಕ್ಕೆ ಸೇರಿನ ಅಂತ ಇವತ್ತು ನನಗೆ ಬಹಳ ಖುಷಿ ಆಗ್ತದೆ. ಯಾಕಂದ್ರೆ ನಮ್ಮ ವಿ.ಎಲ್. ಪಾಟೀಲ್ ನಮ್ಮ ಸಂಬಂಧಿಕರು, ಅವರು ಅಂಬೇಡ್ಕರ್ ಸೋತಂತಹ ಸಂದರ್ಭದಲ್ಲಿ ಅವ್ರ ಜೊತೆ ಓಡಾಡಿ ಅವ್ರಿಗೆ ಧನ ಸಹಾಯವನ್ನು ಮಾಡಿ ಅವರು ಮತ್ತೊಮ್ಮೆ ಈ ಬಾಂಬೆ ಸರ್ಕಾರದ ಕಡೆಯಿಂದ ಗೆಲ್ಲುವುದಕ್ಕೆ ಅನುಕೂಲ ಮಾಡಿಕೊಡೋದಕ್ಕೆ ನನಗೆ ಬಹಳ ಹೆಮ್ಮೆ ಇದೆ. ಇನ್ನೂ ಸಹ ಇದರ ಸಂವಿಧಾನವನ್ನು ನಾವು ರಕ್ಷಣೆ ಮಾಡಬೇಕಾಗಿದೆ. ಅದಕ್ಕೆ ನೀವೆಲ್ಲರೂ ಸಹ ಈ ಕಾಂಗ್ರೆಸ್ ಪಕ್ಷಕ್ಕೆ ಯಾವತ್ತು ಯಾವುದೇ ದುಷ್ಟ ಬಿಜೆಪಿ ಇರಲಿ, ಏನಾದರೂ ಒಂದು ಅಪಪ್ರಚಾರ ಮಾಡಿದ್ರು ಸಹ ಅವು ಕಿವಿ ಕೊಡದೆ ನಮಗೆ ಮೂಲಭೂತವಾಗಿ ನಮ್ಮ ಬೆಳವಣಿಗೆಗೆ ನಾವು ಶೋಷಿತ ವರ್ಗದಿಂದ ಮೇಲೆ ಯಾವ ಥರ ಬಂದ್ವಿ, ಯಾಕೆ ನಾವು ಇವತ್ತು ಪ್ಲಾಸ್ಟಿಕ್ ಲೋಟದಿಂದ ಇವತ್ತು ಅಟ್ಲೀಸ್ಟ್ ಸ್ಟೀಲ್ ತಟ್ಟೆಗೆ ಊಟ ಮಾಡ್ತಾರ, ನಮಗೆ ಟಚಬಲ್ ಮಾಡಂಗಿಲ್ಲ ಅನ್ನೋದನ್ನ ಯಾರು ಮಾಡಿರೋದು ನೆನಪಿಟ್ಕೊಂಡು ಮುಂದಿನ ದಿನಗಳಲ್ಲಿ ಯಾವುದೇ ಒಂದು ಆಮಿಷಕ್ಕೆ ಒಳಗಾಗದೆ ನಮಗೆ ಓಟ್ ಹಾಕ್ಬೇಕಂತಂದೇಳಿ ಎಲ್ಲ ನಮ್ಮ ದಲಿತ ವರ್ಗದವರಿಗೆ, ಹಿಂದುಳಿದ ವರ್ಗದವರಿಗೆ, ಪ್ರತಿಯೊಬ್ಬರಿಗೂ ಸಹ ನಾನು ವಿನಂತಿ ಮಾಡ್ಕೊಂತ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿಯ ಶುಭಾಶಯಗಳನ್ನು ಹೇಳ್ತಾ, ಇವತ್ತಿನ ದಿನ ನಾವು ಸನ್ಮಾನ್ಯ ದೀಪಕ್ ಚಿಂಚೋಳಿ ಸಾಹೇಬ್ರವರ ನೇತೃತ್ವದಲ್ಲಿ ಈ ಒಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಪ್ರತಿಮೆಗೆ ಮಾಲಾರ್ಪಣೆಯನ್ನು ಹಾಕಿ ಒಂದು ಅರ್ಥಪೂರ್ಣವಾಗಿ ಇವತ್ತು ಜಯಂತಿಯನ್ನ ಆಚರಿಸ್ತಾ ಇದ್ದೀವಿ ಅಂತ ಹೇಳಲಿಕ್ಕೆ ನಂಗೆ ತುಂಬಾ ಸಂತೋಷ ಆಗ್ತತಿ. ಆಮೇಲೆ ಅದೇ ರೀತಿ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇವತ್ತು ಸಂವಿಧಾನವನ್ನು ರಚನೆ ಮಾಡಿದ್ದಿಲ್ಲ ಅಂದಿದ್ರೆ ನಾವು ಮಹಿಳೆಯರು ಈ ರೀತಿ ಎಲ್ಲಾ ಒಂದು ಕ್ಷೇತ್ರದಲ್ಲೂ ಎಲ್ಲಾ ಒಂದು ರಂಗದಲ್ಲೂ ಇವತ್ತು ಮಹಿಳೆಯರ ಒಂದು ಪಾಲು ಇದೆ, ಎಲ್ಲಾ ಕ್ಷೇತ್ರದಲ್ಲಿ ಮಹಿಳೆಯರು ಅದಾರ ಅಂತ ಹೇಳಿದ್ರೆ ಅದಕ್ಕೆ ಮುಖ್ಯ ಕಾರಣ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತ ಹೇಳಕ್ಕೆ ನಾ ಹೆಮ್ಮೆಯಿಂದ ಹೇಳಕ್ ಇಷ್ಟಪಡ್ತೀನಿ. ಅದೇ ರೀತಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದು ಹಿಂದುಳಿದ ವರ್ಗಕ್ಕೆ, ಒಂದು ಹಿಂದೂ ಉಳಿದ ಕುಟುಂಬಕ್ಕೆ ಸೇರಿದಂತವ್ರು, ಅಸ್ಪೃಶ್ಯತ ಆಗಿದ್ರು. ಅವರು ತಾವು.
ಜನ್ಮದಿನದ ಅಂಗವಾಗಿ ಶುಭಾಶಯಗಳನ್ನು ಹೇಳ್ತಾ, ಇವತ್ತು ಕಾಂಗ್ರೆಸ್ ಪಕ್ಷದ ಹುಬ್ಬಳ್ಳಿ ಧಾರವಾಡ ಮಹಾನಗರ, ಹುಬ್ಬಳ್ಳಿ ಧಾರವಾಡ ಪೂರ್ವ, ಹುಬ್ಬಳ್ಳಿ ಧಾರವಾಡ ಪಶ್ಚಿಮ ಮತಕ್ಷೇತ್ರದ ವತಿಯಿಂದ ಏನು ನಾವು ಕಾಂಗ್ರೆಸ್ ಪಕ್ಷದ ವತಿಯಿಂದ ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜನ್ಮ ದಿನಾಚರಣೆಯನ್ನು ಮಾಲಾರ್ಪಣೆ ಮಾಡುವ ಮುಖಾಂತರ ಮತ್ತು ಇವತ್ತು ಮುಖ್ಯವಾಗಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಶಿಕ್ಷಣಕ್ಕಾಗಿ ಮಹತ್ವ ಕೊಡ್ತಾ ಇದ್ರು. ಅದರ ಅಂಗವಾಗಿ ಇವತ್ತು ನಮ್ಮ ದೇಶಕ್ಕೆ ಸಂವಿಧಾನ ಎಷ್ಟು ಶಕ್ತಿಶಾಲಿ ಎನ್ನುವ ವಿಚಾರವನ್ನು ವ್ಯಕ್ತಪಡಿಸ್ತಾ ನಮ್ಮ ನಾಯಕರಾದಂಥ ಸನ್ಮಾನ್ಯ ದೀಪಕ್ ಚಿಂಚೋರೆ ಅವರು ಪ್ರತಿಯೊಬ್ಬ ಯುವಕರು, ಪ್ರತಿಯೊಬ್ಬರು ಜನ ಇವತ್ತು ಸಂವಿಧಾನ ಓದಿದ್ರೆ ಸಂವಿಧಾನದ ಹಕ್ಕುಗಳು ಏನನ್ನೋದು ಎಲ್ಲರಿಗೆ ಜನ ಜಾಗೃತಿ ಆಗುತ್ತೆ ಅಂಥೇಳಿ ಈ ಜಾಗೃತಿ ಕಾರ್ಯಕ್ರಮವನ್ನು ಏರ್ಪಡಿಸಿದಂಥ ನಮ್ಮ ನಾಯಕರಾದ ಸನ್ಮಾನ್ಯ ದೀಪಕ್ ಚಿಂಚೋರೆ ಅವರಿಗೆ ನಮ್ಮ ಕಾಂಗ್ರೆಸ್ ಪಕ್ಷದ ವತಿಯಿಂದ ಮತ್ತು ನನ್ನ ವೈಯಕ್ತಿಕ ವತಿಯಿಂದ ಅವರಿಗೆ ತುಂಬ ಹೃದಯದ ಅಭಿನಂದನೆಗಳನ್ನು ಮತ್ತು ಹೇಳ್ತಾ ಇದ್ದೇನೆ.
134ನೇ ಜಯಂತಿಯ ನಮ್ಮ ಅಂಬೇಡ್ಕರ್ ಸಾಹೇಬ್ರ ಜಯಂತಿ ಅಂದು ಇವತ್ತು ನಮ್ಗೆ ದೀಪಕ್ ಸರ್ ನೇತೃತ್ವದಲ್ಲಿ ಇವತ್ತು ಎಲ್ಲರಿಗೂ ಕೂಡಿಸಿ ಇವತ್ತು ಜಯಂತಿಯನ್ನು ಮಾಡಿದ್ದಕ್ಕೆ ಎಲ್ಲರಿಗೂ ಎವ್ರಿ ಟೈಮ್ ಅವ್ರು ಎಲ್ಲರನ್ನೂ ಕೂಡಿಸ್ತಾರೆ, ಎಲ್ಲರೂ ಜೊತೆ ಕೂಡಿಸ್ತಾರೆ. 74 ಅಂದ್ರೆ ಈಗ ಅವ್ರಿಗೊಂದು ದಿನ ಒಂದು ಕಳೆ ಬಂದೈತೆ 74ಕ್ಕೆ. ಸೊ ಅವ್ರಿಗೆ ಧನ್ಯವಾದಗಳು ಹೇಳುತ್ತಾ ಎಲ್ಲರಿಗೂ ಎಲ್ಲಿ ಇಲ್ಲಿ ಅಲ್ಲಿ ಅಲ್ಲಿ ಅಷ್ಟೇ ಉಪಸ್ಥಿತರಿದ್ದೀರಿ, ಎಲ್ಲರಿಗೂ ಧನ್ಯವಾದಗಳನ್ನು ಹೇಳುತ್ತಾ ನನ್ನ ಮಾತು.
ಜೈ ಭೀಮ್!
ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಮಹಾರಾಜ್ ಕಿ. ಇಂಪಾರ್ಟೆಂಟ್ ಏನಂತ ಇದು ಸಂವಿಧಾನ, ಇದು ಓದಬೇಕು. ಇದು ಫ್ರೀಯಾಗಿ ಹಂಚೇವಿ, ಯಾಕಂತಂದ್ರೆ ನಿಮ್ಮ ಸಂವಿಧಾನದ ಒಂದ್ ಸ್ವಲ್ಪ ಅರಿವು ಬರಲಿ, ಮಂದಿನ ರಕ್ಷಣೆ ಮಾಡುವಂತ ಶಕ್ತಿ, ನಾರಿ ಶಕ್ತಿ ನಿಮ್ಮ ಕೈಯಲ್ಲಿ ಬರಲಿ ಅಂತ ಇದು ಕೊಡೋದು.
ಬರ್ರಿ ಸರ್.
ಸರ್, ಮುಂದೆ ಹೋಗ್ರಿ.
ಎಚ್.ಎನ್. ನಾಗಮೋಹನ್ ದಾಸ್ ಅವ್ರದ್ದು.
ಕಾಂಗ್ರೆಸ್ದವ್ರದ್ದು ಇದು, ಅಹಿಂದದವ್ರದ್ದು ಬಾಯ್.
ನೀವು ಒಬ್ಬರು ಆಪ.
ಇಲ್ಲ, ದೀಪಕ್ ಚಿಂಚೋಳಿ ಸಾಹೇಬ್ರು ಹೇಳೋದು ಕೇಳ್ರಿ ನನ್ಗೆ, ಅದನ್ನ ಹೇಳ್ತೀನಿ. ಅವ್ರ ಮಾತು ತಲೆಯಾಗ ಹೋಗೈತಿ. ಅಹಿಂದದ ಮತ ತಗೊಂಡು ಅಹಿಂದದ ವಿರುದ್ಧ ಮಾಡೋರು ಫಸ್ಟ್ ಅವ್ರ ವಿರುದ್ಧ ಹೋರಾಟ ಮಾಡ್ಬೇಕಾಗೈತಿ.
ನಿಮ್ದೆಲ್ಲ ಹೌದು ಹೌದು, ಹೇಳಿನ.
ಅರವಿಂದ್ ಅವ್ರ, ಈ ಸೈಡ್ ಹೊಡ್ರಿ ಸರ್.
ಚಾ ಕುಡಿದು ಬರ್ರಿ.
ಒಂದೇ ಮಿನಿಟ್ ಸರ್, ಅವ್ರ ಬುಕ್ ಕೊಡ್ರಿ.
ಈ ಕಾಂಗ್ರೆಸ್
ಬುಗ್ಲ.
ಏನ್ರಿ ವೆಂಕಟೇಶ್ ಸಾಹೇಬ್ರ, ವೆಂಕಟೇಶ್ ಸಾಹೇಬ್ರ ಬರ್ರಿ.
ಅದು ಬಿಟ್ರೆ ಏನಿಲ್ಲ.
ಓಕೆ.
ಅಲ್ಲೇ ನಾನು ಹೆಡ್ ಬ್ರಾಂಚ್ ಅಷ್ಟೇ ನಮ್ದು.
ಆತಲ್ಲ.